ರಾಯನ್ ರಾಮ್ ಭವನ ಶುಭಾರಂಭ. ಕೋಲಾರ ತಾಲೂಕಿನ ಬೆತ್ತನಿ ಗ್ರಾಮ ರಾಷ್ಟ್ರೀಯ ಹೆದ್ದಾರಿ 75ಕ್ಕೆ ಹೊಂದಿಕೊಂಡಿರುವ ಕೋಲಾರ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ಹೋಟೆಲ್ ರಾಯನ್ ರಾಮ್ ಭವನ ಶುಭಾರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೋಲಾರ ಮತ್ತು ಬೆತ್ತನಿಯಲ್ಲಿ ನೆಲೆಸಿರುವ ಕುಟುಂಬಸ್ಥರು ಮತ್ತು ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ, ವಿಧಾನ ಪರಿಷತ್ ಶಾಸಕರಾದ ಇಂಚರ ಗೋವಿಂದರಾಜು, ಚಂದ್ರಾರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸಾದ್ ಬಾಬುರವರು ಮತ್ತು ಹಿತೈಷಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹೋಟೆಲ್ ರಾಯನ್ ರಾಮ್ ಭವನ್ ಕುಟುಂಬದವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ಶ್ರೀ ರಾಮಪ್ಪ, ತಿಮ್ಮಕ್ಕ, ಲೋಕೇಶ್, ಭರತ್, ರಘುಪತಿರವರು ಹೋಟೆಲ್ ಬಗ್ಗೆ ಮಾಹಿತಿ ನೀಡಿದರು.
ಅವೆಲ್ಲ ಆಗಿದೆ ಇರಲ್ಲ. ಇದನ್ನ ಓಪನ್ ಆಗಿಲ್ಲ, ಆಮೇಲೆ ನೋಡೋಣ ಬಿಡಿ.
ಈ ದಿನ ರಾಯನ್ ರಾಮ್ ಭವನ್ ಹೋಟೆಲ್ನಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ನಮ್ಮ ಸ್ನೇಹಿತರು, ಆತ್ಮೀಯರು, ನಮ್ಮ ರಾಮಣ್ಣವರು, ಅವರ ಮಕ್ಕಳು ಇದು ವೈಭವವಾಗಿ ಒಂದು ಹೋಟೆಲ್ ಇವತ್ತು ಎಲ್ಲ ಕೋಲಾರಕ್ಕೆ ಒಂದು ಅವಶ್ಯಕತೆಯೂ ಸಹ ಇತ್ತು. ಕೋಲಾರಕ್ಕೆ ಹತ್ತಿರದಲ್ಲಿ ಏನು ಪ್ರವಾಸಿಗರು ಈ ದಾರಿಯಲ್ಲಿ ಹೋಗುವಂಥವ್ರಿಗೆ ಒಳ್ಳೆಯ ಗುಣಮಟ್ಟದ ಒಂದು ಆಹಾರ ಕೊಡಬೇಕು ಅಂತೇಳಿ ಒಂದು ಸಸ್ಯಾಹಾರಿ ಹೋಟೆಲ್ ಇವತ್ತಿನ ದಿವಸ ಶುರು ಮಾಡಿದ್ದಾರೆ. ಇದು ಬಹಳ ಎಲ್ಲ ರೀತಿಯಲ್ಲೂ ಕೂಡ ಸಕಲ ಸೌಲಭ್ಯಗಳನ್ನು ಒಳಗೊಂಡಿರ್ತದೆ. ಇಲ್ಲಿ ಬಂದಂಥ ಗ್ರಾಹಕರು ಕೂಡ ಸಂತೋಷದಿಂದ ತಿಂಡಿ ಊಟ ಮಾಡುವಂಥದ್ದಕ್ಕೂ ಸಹ ಅನುಕೂಲ ಇದೆ. ಪಾರ್ಕಿಂಗು ಸಹ ಹೇರಳವಾದಂತಹ ಸೌಲಭ್ಯ ಇರೋದ್ರಿಂದ ಇದು ಗ್ರಾಹಕರಿಗೂ ಸಹ ಬಹಳ ಅನುಕೂಲ ಇದೆ. ಈ ಒಂದು ಏನು ಹೊಸ ವೃತ್ತಿ ಇವತ್ತು ದಿವಸ ರಾಮಣ್ಣವರು ಅವರ ಮಕ್ಕಳು ಶುರು ಮಾಡಿದ್ದಾರೆ. ಅದರಲ್ಲಿ ಅವರು ಯಶಸ್ಸು ಕಾಣಲಿ. ಇಲ್ಲಿ ಬರುವಂತಹ ಗ್ರಾಹಕರಿಗೆ ಗ್ರಾಹಕರೇ ದೇವರು ಅನ್ನೋ ರೀತಿಯಲ್ಲಿ ಅವರು ಸೇವೆಯನ್ನು ಕೊಡೋದ್ರ ಜೊತೆಗೆ ಇದು ಒಂದು ಹೋಟೆಲ್ ಉದ್ಯಮದಲ್ಲಿ ಅವರಿಗೆಲ್ಲ ಯಶಸ್ಸು ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ಭರತ್ ಅಂತ. ನಾನು ಕೋಲಾರ ತಾಲೂಕಿನ ಬೆತ್ತನಿ ಗ್ರಾಮದಲ್ಲಿ ವಾಸ ಆಗಿದ್ದೀನಿ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಸಸ್ಯಾಹಾರಿ ಅಂತ ಒಂದು ಹೋಟೆಲನ್ನು ಸ್ಥಾಪನೆ ಮಾಡಿದ್ವಿ. ಅದಕ್ಕೆ ರಾಯನ್ ರಾಮ್ ಭವನ್ ಅಂತ ಒಂದು ಹೆಸರಿಟ್ಟು, ನಮ್ಮ ಮನೆ ಮಗ, ನನ್ನ ತಮ್ಮ ಮಗ ಇದ್ದಾನೆ, ಅವನ ಹೆಸರೇ ಇಟ್ಟು ನಾವು ಒಂದು ಹೋಟೆಲ್ ಉದ್ಯಮನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನಮ್ಮ ಕೋಲಾರ ಜನತೆಗೆ ಮತ್ತೆ ಇಲ್ಲಿ ನ್ಯಾಷನಲ್ ಹೈವೇಲಿ ಹೋಗುವಂತ ಎಲ್ಲ ನಮ್ಮ ಕರ್ನಾಟಕ ಮತ್ತು ನಮ್ಮ ಭಾರತದ ಜನತೆಗೆ ಒಂದು ಒಳ್ಳೆ ಉಪಹಾರ ವ್ಯವಸ್ಥೆನ ಮಾಡಿ ಅವ್ರಿಗೆ ಒಳ್ಳೆ ರುಚಿಕರವಾದಂಥ ಆಹಾರನ ಮತ್ತೆ ಇದೇ ಒಂದು ನ್ಯಾಷನಲ್ ಹೈವೇ ಮಾರ್ಗದಲ್ಲಿ ಈ ತಿರುಪತಿ ದರ್ಶನಕ್ಕೆ ಹೋಗೋದ್ರಿಂದ ಇಲ್ಲಿ ನಮ್ಮ ಜಾಗ ಯೋಗ್ಯವಾಗಿದೆ ಮತ್ತೆ ಒಳ್ಳೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಅದ್ರ ಜೊತೆಗೆ ಗ್ರಾಹಕರ ಜೊತೆ ಒಳ್ಳೆ ವಿಶ್ವಾಸದಿಂದ ಇದು ಅವ್ರಿಗೆ ಒಂದು ಒಳ್ಳೆ ರುಚಿಕರವಾದಂಥ ಒಂದು ಊಟವನ್ನು ವ್ಯವಸ್ಥೆ ಮಾಡಿ ಅವ್ರಿಗೆ ಯೋಗಕ್ಷೇಮ ವಿಚಾರಿಸೋದಕ್ಕೆ ಒಂದು ಗ್ರಾಮದಲ್ಲಿ ಮತ್ತೆ ನಮ್ಮ ಎಲ್ಲ ಅಣ್ಣ ತಮ್ಮಂದಿರು ಮತ್ತೆ ನಮ್ಮ ತಂದೆಯವರ, ನಮ್ಮ ಕುಟುಂಬದ ಸಹಕಾರದೊಂದಿಗೆ ಮತ್ತೆ ನನ್ನ ಸ್ನೇಹಿತರ ಒಂದು ಸಹಕಾರದಿಂದ ಒಂದು ಹೋಟೆಲ್ ಉದ್ಯಮ ನಾವು ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆಲ್ಲ ಸಹಕಾರದಿಂದ ನಮ್ಮ ಇಲ್ಲಿ ನಮ್ಮಲ್ಲಿ ಬೆಳಿಗ್ಗೆ ಬಂದು ತಿಂಡಿ ವ್ಯವಸ್ಥೆ ಇರುತ್ತೆ.
ಏನೇನು ಸಿಗುತ್ತೆ ಟೈಮಿಂಗ್?
ಬೆಳಿಗ್ಗೆ 7 ಗಂಟೆಗೆ ಶುರು ಆದ್ರೆ ರಾತ್ರಿ 11:30ಗೆ ಮುಕ್ತಾಯ ಆಗುತ್ತೆ. ಬೆಳಿಗ್ಗೆ ತಿಂಡಿ ಬಂದು ಇಡ್ಲಿ, ದೋಸೆ ಮತ್ತೆ ಪೊಂಗಲ್ಲು ಮತ್ತೆ ರೈಸ್ ಬಾತು ಎಲ್ಲ ಇರುತ್ತೆ. ಅದಾದ್ಮೇಲೆ ಇಲ್ಲಿ ಉಳ್ಕೊಳ್ಳೋದಕ್ಕೆ 20 ರೂಮ್ ಲಾಡ್ಜ್ ವ್ಯವಸ್ಥೆ ಇದೆ. ಅದು ಕೂಡ ಒಂದು ಒಳ್ಳೆ ಸುಸಜ್ಜಿತವಾದಂತ ಒಂದು ಯೋಗ್ಯವಾದಂತ ಒಂದು ರೂಮ್ಗಳನ್ನ ನಾವು ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೂ ಕೂಡ ಒಳ್ಳೆಯ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ. ಉಳ್ಕೊಳ್ಳೋದಕ್ಕೆ ಕೂಡ ಒಳ್ಳೆಯ ಜಾಗನ ನಾವು ಮಾಡಿದೀವಿ. ಇಲ್ಲಿ ಉಳ್ಕೊಂಡಿರುವಂತ ನಮ್ಮ ಗ್ರಾಹಕರಿಗೆ ಉಚಿತವಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನ ನಾವು ಕೊಡ್ತಾ ಇದೀವಿ. ಅದಾದ್ಮೇಲೆ ಮಧ್ಯಾಹ್ನ ನಾವು ಸೌತ್ ಮತ್ತೆ ನಾರ್ತ್ ಮೀಲ್ಸ್ ಇರುತ್ತೆ. ಅದಾದ್ಮೇಲೆ ಸಂಜೆ ಚಾಟ್ಸು ಮತ್ತೆ ನಾರ್ತ್ ಫುಡ್, ತಿರ್ಗಿ ಮತ್ತೆ ಮೀಲ್ಸ್ ಕೂಡ ರಾತ್ರಿ 11:30ವರೆಗೂ ಕೂಡ ಸಿಗುತ್ತೆ.
ರಜೆ ಏನಿಲ್ಲ?
ಇಲ್ಲ, ರಜೆ ಏನಿರೋದಿಲ್ಲ. ಬೆಳಿಗ್ಗೆ 7 ಗಂಟೆಗೆ ಶುರು ಆದರೆ ರಾತ್ರಿ 11ವರೆಗೂ ಕೂಡ ಸತತವಾಗಿ ನಾವು ಸರ್ವಿಸ್ ಮಾಡ್ತೀವಿ. Thank you.
ಎಲ್ಲ ಸ್ನೇಹಿತರಿಗೂ, ಗ್ರಾಹಕರಿಗೂ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಎಲ್ಲ ಬನ್ನಿ, ನಮಗೆ ಸಪೋರ್ಟ್ ಮಾಡಿ. ಏನಾದರೂ ಇದ್ದರೆ ಸಜೆಷನ್ಸ್ ಕೊಡಿ ನಮಗೆ. ನಮ್ಮದು ಏನಂದರೆ main motto is our service motto and quality, providing quality food to all our esteemed customers. ಗ್ರಾಹಕರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು, ಅದು ನಮ್ಮದೊಂದು ಮೋಟೋ ಇದೆ. ಧನ್ಯವಾದಗಳು, thank you.
Sir, ಇದು ಅಡ್ರೆಸ್ ಹೇಳಿ.
ಇದು ನಮ್ಮ ಹೋಟೆಲ್ ಇರೋ ರಾಯನ್ ರಾಮ್ ಭವನ್ ಇರೋ ಜಾಗ ಬೆತ್ತನಿ ಗ್ರಾಮ, ಮಡೇರಳ್ಳಿ ಪೋಸ್ಟ್, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು. Thank you sir, ಎಲ್ಲರಿಗೂ ಧನ್ಯವಾದಗಳು.